ಎಲ್ಲರಿಗೂ ನಮಸ್ಕಾರ ಜಮಖಂಡಿ ಪಟ್ಟಣದಲ್ಲಿ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಅವರ ಬೆಂಕಿ ಸಂಸ್ಥಾನ ಹೊಸ ಬುಲಾದಿ ಮಠ ಜಮಖಂಡಿ ನೂತನ ಕಟ್ಟಡ ಭೂಮಿ ಪೂಜೆ ಕಾರ್ಯಕ್ರಮದ ದಿವ್ಯ ಸಾಹಿತ್ಯ ವಹಿಸುವಂತ ಪೂಜ್ಯ ದಾಸ ಚಕ್ರವರ್ತಿ ಅವರೇ ಮಾಜಿ ಶಾಸಕರು ಆತ್ಮೀಯರಾದ ಆನಂದ್ ನಂಬಗೌಡವರವರೇ ಸವದತಿ ಶಾಸಕರಾದ ವೈದ್ಯ ಅವರೇ ಹಿರಿಯರು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಜಿ ಎಸ್ ಯಂಬಗೌಡವರೇ ಸಿದ್ದು ಹೊನ್ನೂರವರೇ ಚಂಕಣಿ ನಗರಸಭೆ ಅಧ್ಯಕ್ಷರಾದ ಅವರೇ ಉಪಾಧ್ಯಕ್ಷ ಶ್ರೀಮತಿ ರೇಖಾ ಅವ್ರ ಅವರೇ ವೇದಿಕ ಮೇಲೆಲ್ಲ ಪೂಜಾರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ ಎಲ್ಲ ಭಕ್ತಾದಿಗಳೇ ಸುಮಾರು ವರ್ಷಗಳಿಂದ ಜಮಖಂಡಿ ಪಟ್ಟಣದಲ್ಲಿ ಹೊಸ ಬಬಲಾದಿ ಮಠಿಯವರ ಧಾರ್ಮಿಕ ಕಾರ್ಯಕ್ರಮ ಆಗಲಿಕ್ಕೆ ಈಗ ಅಲ್ಲಿ ಈ ಭಾಗದಲ್ಲಿ ಒಂದು ಮಠದ ಅವಶ್ಯಕತೆ ಭಕ್ತರ ಆಸೆ ಮೇರೆಗೆ ಸಮಾಜದಿಂದ ಪ್ರಾರಂಭವಾಗಿ ಹಂತ ಹಂತವಾಗಿ ಬೆಳೆಯುವಂಥ ಪ್ರಯತ್ನ ಮಠ ಮಾಡ್ತಾ ಇದೆ ಜೊತೆಗೆ ಇವತ್ತು ಹೊಸ ನೂತನ ಕಟ್ಟಡದ ಭೂಮಿ ಪೂಜೆಯನ್ನು ಇವತ್ತು ನಾವು ನೆರವೇರಿಸಿದ್ದೇವೆ ಅದಕ್ಕೆ ಪೂಜೆ ಕೂಡ ಸರ್ಕಾರದಿಂದ ಹಣದಾರು ಕೂಡ ಕೇಳುವಂಥ ಪ್ರಯತ್ನ ಮಾಡಿದ್ದಾರೆ ಜೊತೆಗೆ ರಸ್ತೆ ಕೂಡ ಮಠದ ಎರಡು ಪ್ರಮುಖ ಬೇಡಿಕೆ ಆಗಿದೆ ಈ ಹಣವನ್ನ ಇಲಾಖೆಯಿಂದ ಕೊಡಿಸುವಂತ ಪ್ರಯತ್ನ ನಾವೆಲ್ಲ ನಾವು ಆನಂದವರು ವೈದ್ಯವರು ಇದ್ದವರೆಲ್ಲ ಕೂಡಿ ಪ್ರಯತ್ನ ಮಾಡಿ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಅನುದಾನವನ್ನ ಈ ಮಠಕ್ಕೆ ಕೊಡಿಸುವಂಥ ಪ್ರಯತ್ನ ಮಾಡ್ತೀವಿ ಈ ಮಠಕ್ಕೆ ಅಂತ ಪರಂಪರೆ ಇದೆ ತಂದೆ ಅಂತ ಭಕ್ತರಿದ್ದಾರೆ ಮಠಕ್ಕೆ ಅಂತ ಒಂದು ಸಿದ್ಧಾಂತವನ್ನು ಹೊಂದಿಕೊಂಡಿದೆ ಅದು ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಬೆಳಿಬೇಕು ಭಾಳಷ್ಟು ಭಕ್ತರನ್ನು ಹೊಂದಬೇಕು ಆ ಭಕ್ತರ ಮೂಲಕ ಮಠದ ವಿಚಾರಗಳನ್ನು ಅವರ ಮೂಲಕ ಸಮಾಜಕ್ಕೆ ಹೇಳುವಂಥ ಪ್ರಯತ್ನ ಆಗಲಿದೆ ಅಂತ ನನ್ನ ಅನಿಸಿಕೆ ಈಗಾಗಲೇ ಪೂಜ್ಯ ಸ್ವಾಮೀಜಿ ಅವರಿಗೆ ಸುಮಾರು ಹದಿಮೂರು ಹದಿನಾಲ್ಕು ಮಠಗಳನ್ನು ನಾವು ನಡೆಸ್ತಾ ಇದ್ದೀವಿ ಅಲ್ಲಲ್ಲಿ ಬಹಳಷ್ಟು ದಾಸೋಹ ಇರ್ಬೋದು ಶಿಕ್ಷಣ ಇರ್ಬೋದು ಹಲವಾರು ಕ್ರಾಂತಿಕಾರಿ ಕೆಲಸವನ್ನು ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಠ ಮಾಡೋದು ನಮಗೆಲ್ಲರ ಹೆಮ್ಮೆಯ ವಿಷಯ ಮಠಗಳಂದ ತಕ್ಷಣ ಮಠಗಳ ಕೆಲಸ ಹಿಂದಿನ ಕಾಲದಲ್ಲಿ ಶಿಕ್ಷಣವನ್ನು ಕೊಡುವಂಥ ಪ್ರಯತ್ನ ಆಗ್ತಾ ಇತ್ತು ಯಾರಿಗೆ ಅನ್ನ ಇಲ್ಲ ಅನ್ನ ಕೊಡುವಂಥ ಕೆಲಸ ಮಠಗಳು ಮಾಡುವುದನ್ನು ನಾವು ನಾಲ್ಕುನೂರು ವರ್ಷ ಐದ್ನೂರು ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೆ ಮುಂಚೆ ಸರ್ಕಾರಿ ಶಾಲೆ ಇಲ್ಲದ ಸಂದರ್ಭದಲ್ಲಿ ಬಹಳಷ್ಟು ಮಠಗಳು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅವ್ರು ಬಡವರಿಗೆ ಆಯ್ತು ಶ್ರೀಮಂತರಿಗೆ ಯಾರು ಕೂಡ ಶಿಕ್ಷಣ ಕಲಿಯುವಂತ ಇವ್ರಿಗೆ ಇದ್ರೆ ಅದು ಮಠದಲ್ಲಿ ಮಾತ್ರ ಕಲಿಬೇಕಾಗಿತ್ತು ಅಂತ ಮಠಗಳನ್ನ ಬಸವಣ್ಣರ ಅನ್ವಾಯಿಗಳು ಪ್ರಾರಂಭ ಮಾಡುವಂಥ ಕೆಲಸ ನಾಲ್ಕುನೂರು ವರ್ಷಗಳಲ್ಲಿ ಪ್ರಾರಂಭ ಮಾಡಿ ಇವತ್ತು ಮಠಗಳು ಇಡೀ ನಮ್ಮ ರಾಜ್ಯದಲ್ಲಿ ಮೂಲೆ ಮೂಲೆ ಮಠ ತಲೆ ಎತ್ತಿದೆ ಅದಕ್ಕೆ ಕಾರಣ ಅಂದರೆ ಬಸವಣ್ಣವರ ವಿಚಾರ ಆಶೀರ್ವಾದ ಅಂತ ಇವತ್ತು ಕೇಳಬೇಕಾಯ್ತು ಬಸವಣ್ಣವರ ವಿಚಾರಗಳನ್ನು ಈ ಮಠಗಳ ಅವರ ಕ್ರಾಂತಿಕಾರಿ ಹೋರಾಟಗಳನ್ನು ಹೇಳುವಂಥ ಪ್ರಯತ್ನ ಈ ಮಠಗಳು ವೇದಿಕೆ ಮುಖಾಂತರ ಆದಾಗ ಮಾತ್ರ ಅದು ಸಮರ್ಪಕವಾಗಿ ನೆರವೇತನ ನನ್ನ ಭಾವನೆ ಮಠ ಆಗಲಿ ಮಠ ಬೆಳೀಲಿ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಲಿ ಸಮಾಜದಲ್ಲಿರುವಂಥ ಅಂಧಕಾರ ಅನಾಚಾರವನ್ನು ಹೋಗಲಾಡಿಸುವಂಥ ಪ್ರಯತ್ನ ಈ ಮಠಗಳ ಮಾಡಬೇಕಂತ ನಮ್ಮ ಭಾವನೆ ಬಸವಣ್ಣವರು ಹನ್ನೆರಡು ಶತಮಾನ ಹೇಳಿದರು ದಯವೇ ಧರ್ಮದ ಮೂಲವೇ ಅಂತೇಳಿದ್ರು ಅವ್ರು ಯಾವ ಧರ್ಮದಲ್ಲಿ ದಯ ಆಗ್ತೈತೆ ಅದನ್ನು ನಾವು ಹೇಳಿದ್ರು ಯಾವ ಧರ್ಮದಲ್ಲಿ ದಯ ಇಲ್ಲ ಅದನ್ನು ತಿರಸ್ಕಾರ ಮಾಡ್ಬೇಕಂತ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಸಂದೇಶನ ಕೊಟ್ಟಿದ್ದರು ಅದಕ್ಕಾಗಿ ಯಾವುದೇ ಮಠ ಇರ್ಬೋದು ವ್ಯಕ್ತಿಗಳಿರ್ಬೋದು ಪೂಜ್ಯರು ಕೂಡ ಮೊದಲು ಆ ಧರ್ಮದಲ್ಲಿ ದಯ ಇರ್ಬೇಕು ಅದನ್ನು ಹೇಳಿದ್ದಾರೆ ಅದನ್ನು ಪಾಲಿಸುವಂಥ ಪ್ರಯತ್ನ ನಾವೆಲ್ಲ ಮಾಡಿದಾಗ ಮಾತ್ರ ಇಂಥ ವ್ಯವಸ್ಥೆಗಳು ಮಠಗಳು ಮಾನ್ಯ ಮಾಡುವಂಥ ಜಾತ್ರೆಗಳಿರಬಹುದು ಹಲವಾರು ಧಾರ್ಮಿಕ ಕಾರ್ಯಕ್ರಮ ಖಂಡಿತವಾಗಿ ಯಶಸ್ವಿ ಆಗ್ತೈತೆ ಆ ನಿಟ್ಟಿನಲ್ಲಿ ಸ್ವಾಮೀಜಿ ಕೂಡ ನಮಗೆ ಬರಬೇಕು ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಆನಂದವರು ಕೂಡ ನನಗೆ ಹೇಳಿದ ತಕ್ಷಣ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ ನಿಮ್ಮ ಮಠ ಇನ್ನೂ ಭಾಳಷ್ಟು ಎತ್ತರಕ್ಕೆ ಬೆಳೆಯಲಿ ಭಾಳಷ್ಟು ವಿಚಾರಗಳನ್ನು ಕೂಡ ಈ ಮಠದ ಮೂಲಕ ನಿಮ್ಮ ಭಕ್ತರಿಗೆ ಹೇಳುವಂಥ ಪ್ರಯತ್ನ ಮಾಡಿ ಹೆಚ್ಚು ನಾವು ಶಿಕ್ಷಣಕ್ಕೆ ಒತ್ತು ಕೊಡಬೇಕಾಗಿದೆ ನಮ್ಮ ಮಕ್ಕಳಿಗೆ ನಾವು ಕೊಡಬೇಕಾದ ಒಂದೇ ಅದು ಶಿಕ್ಷಣ ಪೋಷಕ ಜಗತ್ತಿನಲ್ಲಿ ಕಳತನ ಆಗದಿರುವಂಥ ವಸ್ತು ಒಂದೇ ಯಾವುದಾದ್ರು ಶಿಕ್ಷಣ ಒಂದೇ ಎಲ್ಲ ಕಳತನ ಮಾಡ್ಬೋದು ಶಿಕ್ಷಣ ಮಾತ್ರ ಕಳತನ ಮಾಡಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿ ಒಂದು ಸಾರಿ ಅವ್ರಿಗೆ ಶಿಕ್ಷಣ ಕೊಟ್ಟರೆ ಅವ್ರ ಜೀವನ ಉದ್ದಕ್ಕೂ ಅದನ್ನು ಅವ್ರು ಬದುಕ್ತಾರೆ ಸ್ವಾವಲಂಬನ ಜೀವನವರ ಮಾಡ್ತಾರೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ಸ್ವಾಮೀಜಿಯವರ ಆಶೀರ್ವಾದ ಈ ಮಠದ ಆಶೀರ್ವಾದ ನಮ್ಮ ಮೇಲೆ ಇರಲಿ ಸರ್ಕಾರ ಅಂತ ಸಿಗುವಂಥ ಸವಲತ್ತುಗಳನ್ನ ನಾವೆಲ್ಲರೂ ವೇದಿಕೆ ಮೇಲೂ ಗಣ್ಯರು ಕೂಡಿ ಕೊಡಿಸುವಂಥ ಪ್ರಾಮಾಣಿಕ ಪ್ರತಿಭೆ ಮಾಡ್ತಾ ಅಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ